ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನೋಡ್ತಾ ಬರ್ತಾ ಇದ್ದೀನಿ. ನಾನು ಎಷ್ಟು ಇನ್ಫಾರ್ಮೇಶನ್ಗಳನ್ನ ಕೊಟ್ಟಿಲ್ಲ ಅಂದ್ರೂ ಕೂಡ, ಅಂದ್ರೆ ಕೆಲವೊಂದು ಅವರಾಗಿ ವೈಯಕ್ತಿಕವಾಗಿ ಹಾಕಿರುವಂತದ್ದು ಕೂಡ ನನ್ನ ಕಣ್ಣಿಗೆ ಬಿದ್ದಿದೆ ಅಂತ ಸಪೋರ್ಟ್, ಆ ತರ ಸಪೋರ್ಟ್ ಕೂಡ ಕೊಟ್ಟಿದ್ದೀರಾ. ಇಲ್ಲಿ ಸಿನಿಮಾ ವಿಶೇಷತೆ ಆ, ಅದು ಇದು ಅಂತ ಹೇಳಕ್ಕಿಂತನೂ ನಾವು ಆ ಒಂದು ಒಂದಂತೂ ನಾವು ಅಂದ್ರೆ ಬೆಂಗಳೂರಲ್ಲೇ ರಿಲೀಸ್ ಮಾಡ್ಬೇಕು, ಬೆಂಗಳೂರಲ್ಲಿ ಹೋದ್ರೆ ಮಾತ್ರ ಸಿನಿಮಾ, ಬೆಂಗಳೂರಲ್ಲಿ ಮಾಡಿದ್ರೆ ಮಾತ್ರ ಸಿನಿಮಾ ಅನ್ನೋದು ಇದೆಯಲ್ಲ, ಅಂದ್ರೆ ಮೇನ್ ಥಿಯೇಟರ್ಸ್ ಬೆಂಗಳೂರಲ್ಲಿ ಓಡಿರುತ್ತೆ. ಇಲ್ಲಿ ಒಂದು ಸರಿ ನಾವೇ ಕಾಲೇಜ್ ಡೇಸ್ ಅಲ್ಲಿ ಓದ್ ಓದ್ಬೇಕಾದ್ರೆ ಚಿರು ಅಂತೇಳಿ, ಆ ದಿವಂಗತ ಚಿರಂಜೀವಿ ಸರ್ಜಾ ಅವ್ರದ್ದು ಸಿನಿಮಾ ಚಿರು ಅಂತೇಳಿ ಸಿನಿಮಾ ಹಂಡ್ರೆಡ್ ಡೇಸ್ ಹೋಗಿತ್ತು. ಬಟ್ ಕನ್ಸಿಡರ್ ಮಾಡ್ಲಿಲ್ಲ, ಸಿನಿಮಾ ಅವರೇಜ್ ಅಂತಾನೆ ಕೊಟ್ರು. ಆ ಕೊಪ್ಪಳದಲ್ಲಿ ಹಂಡ್ರೆಡ್ ಡೇಸ್ ಹೋಗಿತ್ತು ಸಿನಿಮಾ. ಅದು ಸಿನಿಮಾ ತಗೊಂಡ ಕೂಡ ಅಲ್ಲಿ ಭೇಟಿ ಕೊಡ್ಲಿಲ್ಲ. ನಾನು ಇನ್ಫಾರ್ಮ್ ಮಾಡಿದ್ದೆ, ಇಲ್ಲ ಸರ್ ಅಲ್ಲಿ ಚೆನ್ನಾಗಿ ಹೋಗ್ತಿದೆ, ಕಾಲೇಜ್ ಹುಡುಗ ಹುಡುಗರು ಸೇರ್ಬಿಟ್ಟು ಓಡಿಸಿದಾರೆ ಅಂತೇಳಿ ಕಾಮಿಡಿ ಮಾಡಿ ಎಲ್ಲ ನಗ್ತಾ ಇದಾರೆ, ಬರೇ ಕಾಲೇಜ್ ಹುಡುಗರ ಹೋಗ್ತಿದಾರಲ್ಲ ಅಂತೇಳಿ ನಾನು ಅಲ್ಲಿ ಆ ಡಿಸ್ಟ್ರಿಬ್ಯೂಟರ್ಗೆ ಮತ್ತೆ ಆ ನಿರ್ಮಾಪಕರ ತಮ್ಮಂಗೆ ನಾನು ಇನ್ಫಾರ್ಮ್ ಮಾಡಿದ್ದೆ. ಬಟ್ ಆ ಸಮಯದಲ್ಲಿ ಅವ್ರೆ ಇಲ್ರಿ ಬಿಡ್ರಿ ನಮ್ದು ಆಲ್ರೆಡಿ, ಅಂದ್ರೆ ಅವಾಗ ಸೇಫ್ ಗೇಮ್ ಅಂತ ಹೇಳಿ ಅದು ಏನಿತ್ತು, ಅದು ವ್ಯವಹಾರ ಏನಿತ್ತು. ಉತ್ತರ ಕರ್ನಾಟಕದವರು ಆಕ್ಷನ್ ಸಿನಿಮಾ ಅಂದ್ರೆ ಕೇವಲ ದರ್ಶನ್, ಸುದೀಪ್, ಯಶ್ ಅಥವಾ ಇನ್ನು ಮಿಕ್ಕಿಂತ ಆಕ್ಷನ್ ಆಕ್ಷನ್ ಹೀರೋಗಳು ಅಂತ ಏನಿದ್ರೆ ಪಾಪ ಅವರು ಕಂಟೆಂಟ್ ಮೂವೀಸ್ ಮಾಡಿದ್ದಾರೆ. ಆಕ್ಷನ್ ಸಿನಿಮಾಗಳನ್ನ ಮಾತ್ರ ನಮ್ಮವ್ರು ನೋಡ್ತಾರೆ ಅನ್ನೋದೊಂದು ವದಂತಿ ಇದೆ, ಅಂದ್ರೆ ಈ ಭಾಗ ಇಲ್ಲಿ. ಆದ್ರೆ ಇವ್ರಿಗೆ ಇಲ್ಲಿ ಇದು ಏನ್ ಪ್ರಯೋಗಾತ್ಮಕ ಸಿನಿಮಾಗಳು ಅಂತ ಬರ್ತಾವಲ್ಲ, ಆ ತರ ಪ್ರಯೋಗಾತ್ಮಕ ಸಿನಿಮಾಗಳನ್ನ ನಾನು ಇಲ್ಲಿ ಕಳ್ಸೋದೇ ಇಲ್ಲ ಅಂತ ಹೇಳ್ತಾರೆ. ನನ್ ಸಿನಿಮಾನೇ ಇಲ್ಲ, ನಿಮ್ದು A class centre B class centre ಮಾತ್ರ ಕಳಿಸ್ತೀನಿ ಸಿನಿಮಾನ, ನಾನು ಎ ಕ್ಲಾಸ್ ಆಡಿಯನ್ಸ್ ಮಾತ್ರ. ನೀವು ಉತ್ತರ ಕರ್ನಾಟಕ ಫೋಕಸ್ ಮಾಡ್ತೀನಿ ಅಂತ ಹೇಳ್ತೀರಾ, ಉತ್ತರ ಕರ್ನಾಟಕ ಕಡೆ ಏನಿದ್ರು ಬಡಿ ಬಡಿ ಸಿನಿಮಾಗಳನ್ನ ನೋಡ್ತಾರೆ. ಆ, ನೋಡಿ ಕಂಟೆಂಟ್ ಸಿನಿಮಾ ಅಂತ ಹೇಳ್ಬಿಟ್ಟು ಸುಲಭವಾಗಿ ಅಲ್ಲ ಅಲ್ಲಿ ತಲುಪ್ಸೋದು. ಆ ಆ ರಿಸ್ಕ್ ನೀವು ತಗೊಳ್ತೀನಿ ಅನ್ನಂಗಿದ್ರೆ ನೀವು ತಗೊಂಡ್ ಮಾಡಿ. ಕೊಪ್ಪಳದಲ್ಲಿ ಪತ್ರಿಕಾ ಗೋಷ್ಠಿ ಮಾಡಿದ್ವಿ, ಯಲಬುರ್ಗಾದಲ್ಲೂ ಮಾಡಿದೀವಿ, ಸಿಂಧನೂರು ಮಾಡಿದೀವಿ, ಬೆಂಗಳೂರಲ್ಲಿ ಲೆಕ್ಕಕ್ಕಿಲ್ಲ ಸುಮಾರು ಸರಿ ಮಾಡ್ಬಿಟ್ಟಿದೀವಿ. ಆದ್ರೆ ನನ್ನೂರು, ನನ್ನ ನೆಲ, ನಾನಿಲ್ಲೇ ಹುಟ್ಟಿ ಬೆಳೆದಿರುವಂತ ಜಾಗದಲ್ಲಿ ಈಗ ನಿಮ್ಮೊಂದಿಗೆ ನಾನು ತಲುಪಿ ಈಗ ಇಲ್ಲಿಂದ ನಾನು ಜನರಿಗೆ ತಲುಪೋಕ್ಕೋಸ್ಕರ ಬಂದಿದ್ದೀನಿ. ಬಟ್ ಈ ಸಿನಿಮಾದ ಪ್ರಮುಖ ಅಂಶ ಸಾವಿನ ನಂತರದ ಕತೆ ಹೇಳಕ್ ನಾನು ಹೊರಟಿರೋದು. ಬಟ್ ಇದನ್ನ ನೀವೊಂದ್ಸರಿ, ನೀವು ಪತ್ರಿಕಾ ಮಿತ್ರರಾದ್ರೂ ಪರವಾಗಿಲ್ಲ, ನೀವೊಂದ್ಸರಿ ಸಿನಿಮಾ ನೋಡಿ ಖಂಡಿತವಾಗ್ಲೂ ನಾನು ಕಮೆಂಟ್, ನಿಮ್ಗಳ ಸಹಕಾರ ಮತ್ತು ಸಹಾಯ ತುಂಬಾ ಅತ್ಯಗತ್ಯ. ಹಾಗಾಗಿ ದಯವಿಟ್ಟು ಈ ಸ- ರಾವುತ ಸಿನಿಮಾನ ಇದೇ ಜನವರಿ ಮೂವತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ಈ ಕಂಟೆಂಟ್ ಸಿನಿಮಾ ಉತ್ತರ ಕರ್ನಾಟಕದಲ್ಲಿ ಕಂಟೆಂಟ್ ಸಿನಿಮಾ ಗೆಲ್ಲಿಸ್ಬೇಕು ಅನ್ನೋದೊಂದು ನನಗೆ ಅದು ಒಂದು ಕನಸಿದೆ. ಈಗಲೂ ಕೂಡ ನಾನು ನನ್ನ ವಿಭಾಗ ಅಂದ್ರೆ ಬಳ್ಳಾರಿ ಅಥವಾ ಸಿಂಧನೂರ್ ಆಗ್ಲಿ ಈ ಕಡೆ ಒಂದಿಷ್ಟು ಥಿಯೇಟರ್ಗಳನ್ನ ಮೇನ್ ಥಿಯೇಟರ್ ಆಗಿ ಕನ್ಸಿಡರ್ ಮಾಡ್ರಿ ಅಂತ ನಾನು ಕೂಡ ಎಲ್ಲ ನಾನು ಸ್ವಲ್ಪ ಕೆಲವೊಂದಿಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಈ ಕಡೆನೂ ನಮ್ ಥಿಯೇಟರ್ಸ್ಗಳು ಮೇನ್ ಕೂಡ ನಾನು ಮಾಡ್ತಾ ಇದ್ದೀನಿ. ಮಾಡ ಮಾಡಕ್ಕೆ ಕೆಲವೊಂದಿಷ್ಟು ಜನರುಗಳು ಸಹಾಯನೂ ಪಡೆದಿದ್ದೀನಿ ಅಲ್ಲಿ. ಹಾಗಾಗಿ ಇಷ್ಟೊಂದು ಆಶೆ ಹೊತ್ಕೊಂಡು ಮತ್ತೆ ಇದ್ರಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಅಂಶಗಳನ್ನ, ಇದ್ರಲ್ಲಿ ಇರ್ತಕ್ಕಂಥ ಡಿಫ್ರೆನ್ಸಸ್ ಅಂದ್ರೆ ಮಾಮೂಲಿ ಸಿನಿಮಾಗೂ ಈ ಸಿನಿಮಾಗೂ ಕೆಲವೊಂದಿಷ್ಟು ಡಿಫ್ರೆನ್ಸಸ್ ನ ನಿಮ್ಗೆ ಇನ್ನೂ ಇನ್ನೂ ಚೆನ್ನಾಗಿ ನಾನು ತಿಳಿಸ್ತೀನಿ. ದಯವಿಟ್ಟು ಇದನ್ನ ಜನರಿಗೆ ತಲುಪಿಸಿ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ.
ಒಂದು ಕಂಟೆಂಟ್ ಇರುವಂತ ಸಿನಿಮಾ ಸರ್. ಪ್ರತಿಯೊಬ್ಬರು ಒಂದು ಆ, ತಿಳುವಳಿಕೆ ಇರುವ ಒಂದು ಮಗುವಿಂದ ಹಿಡಿದು, ಅಂದ್ರೆ ಏನ್ ಅರ್ಥ ಆಗುತ್ತಲ್ವ ಆ ಮಗುವಿಂದ ಹಿಡಿದು ವೃದ್ಧಾಪ್ಯ ಯೋಗ ಇರೋವರೆಗೂ ನೋಡುವಂತ ಸಿನಿಮಾ ಇದು. ಹಾಗಾಗಿ ಅದರಲ್ಲಿ ನಮ್ಮ ಉತ್ತರ ಕರ್ನಾಟಕ ಕಂಟೆಂಟ್ ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ. ಆ ಇನ್ನೊಂದು ಹೇಳ್ಬೇಕಂದ್ರೆ ನಾವೆಲ್ಲ ಉತ್ತರ ಈ ಭಾಗದವ್ರೇನೆ, ಈ ಭಾಗದವ್ರನ್ನ ಬೆಳೆಸೋದು ಎಲ್ಲ ಇಲ್ಲಿಯವರೇ ಬೆಳೆಸ್ಬೇಕು ಫಸ್ಟ್, ಆಮೇಲೆ ಬೇರೆಯವ್ರು ಬೆಳೆಸೇ ಬೆಳೆಸ್ತಾರೆ. ಆ ತದನಂತರ.
ಮೂವತ್ತೊಂದಕ್ಕೆ ರಿಲೀಸ್ ಆಗುತ್ತೆ. ಸರ್ ತುಂಬಾ ಮಾತಾಡಿದ್ರು ಅದ್ರ ಬಗ್ಗೆ. ಸಿನಿಮ್ಯಾಟಿಕ್ ಆಗಿರ್ಬೋದು, ಒಂದು ಒಳ್ಳೆ ಸಂಗೀತ, ಮ್ಯೂಸಿಕ್ ಪ್ರತಿಯೊಂದು ತುಂಬಾ ಚೆನ್ನಾಗಿ ಬಂದಿದೆ. ಸೊ ಅದರಲ್ಲಿ ಕತೆ ಅಂತೂ ತುಂಬಾ ಯಾವ ತರ ಅಂದ್ರೆ ಇದೊಂದು ಏಯ್ಟೀಸ್ ನೈಂಟೀಸ್. ಇವಾಗ ನಾವು ಯಾವಂಗೆ ಪುನೀತ್ ರಾಜ್ಕುಮಾರ್ ಅವ್ರದ್ದು, ಸುದೀಪ್ ಅವರು ಸಿನಿಮಾ ಬಂದ್ರೆ ಯಾವ ತರ ಕ್ರೇಜ್ ಕೊಡ್ತೀವಿ. ಸೊ ತಾತನವರ ಕಾಲದಲ್ಲಿ ತಾತನವರ ಕಾಲದಲ್ಲಿ ಅಪ್ಪನವರ ಕಾಲದಲ್ಲಿ ಯಾರು? ವಿಷ್ಣುವರ್ಧನ್ ರಾಜ್ಕುಮಾರ್ ಅವರು. ಸೊ ಆ ಟೈಮಲ್ಲಿ ಈ ಸಿನಿಮಾ ಹೇಳ್ಕೊಂಡು ಹೋಗುತ್ತೆ. ಫ್ಲಾಶ್ ಬ್ಯಾಕ್, ಸ್ಟೋರಿ ಟೆಲ್ಲಿಂಗು, ಆ ನಿರ್ದೇಶನ, ಸಿನಿಮ್ಯಾಟಿಕ್, ಸಾಂಗ್ಸ್, ಸಂಗೀತಗಳು ಪ್ರತಿಯೊಂದು ತುಂಬಾ ಚೆನ್ನಾಗಿದೆ. ಸೊ ತುಂಬಾ thanks sir. ನಮ್ಮ ಭಾಗದಲ್ಲಿ ಫಸ್ಟ್ ಟೈಮ್ ಬಿಳಿ ಪರದೆ ಮೇಲೆ ಮಾತಾಡಿದ್ರ ಬಹಳ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಸೊ ಇನ್ನೂ ಕಂಟಿನ್ಯೂ ಮಾಡಿ sir. Thank you so much.
ಸಂಪೂರ್ಣವಾಗಿ ಉತ್ತರ ಕರ್ನಾಟಕದ ಭಾಷೆಯನ್ನು ಬಳಸ್ಕೊಳ್ಳಲಾಗಿದೆ. ಈ ಬೇರೆ ಬೇರೆ ಅಂದರೆ ಮಂಗಳೂರು ಸೈಡು ಅಂತ ಆ ಥರದ ಭಾಷೆ ಒಳಗೆ ಫಿಲ್ಮ್ ಬಂದಿದ್ದಾವೆ, ಅವನು ನೋಡಿ ನಾವು ಬೆಳೆಸಿದ್ದೀವಿ. ಈ ಮಹೇಶ್ ಅವರು, ಇವರು ನಮ್ಮ ಸಿದ್ದು ವಜ್ರಪ್ಪನವರು, ಇಲ್ಲೇ ಚಿಕ್ಕಪಾದನವರು, ಲೋಕಲ್ ಅವರೇ ಎಲ್ಲರೂ. ಪ್ರಪ್ರಥಮ ಬಾರಿಗೆ ಒಂದು ಬೆಳ್ಳಿತೆರೆಗೆ ಕಾಣಿಸ್ಕೋಬೇಕಂತ ಒಂದು ಸಿನಿಮಾ ಒಂದು ಅವರೇ ಬರೆದು, ಅವರೇ ನಿರ್ದೇಶನ ಮಾಡಿ, ಅವರೇ ಸಂಗೀತ, ಸುರೇಶ್ ಕಂಬಳಿ ಅವರು ಇಲ್ಲಿ ನಮ್ಮ ಸರ್.
ಕೇವಲ ಬೆಂಗಳೂರಿಗೆ ಮಾತ್ರ ಸೀಮಿತ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ನನ್ನ ಕನಕಗಿರಿಯಲ್ಲಿ ನನ್ನ ಕನಕಗಿರಿಯವರೇ ಆದಂತ ಸಿದ್ದು ವಜ್ರಮಣಿಯವರಾಗಿರ್ಬೋದು, ಮಾರೇಶ್ ಅವರಾಗಿರ್ಬೋದು, ನಮ್ಮ ನಿರ್ಮಾಪಕರಾಗಿರ್ಬೋದು, ಈ ಲೋಕಲ್ ಇರ್ತಕ್ಕಂಥ ಇಲ್ಲಿ ಸ್ಥಳಗಳನ್ನ ತಗೊಂಡು, ಇಲ್ಲಿ ಲೋಕಲ್ ಪ್ರತಿಭೆಗಳನ್ನ ತಗೊಂಡು ಇಲ್ಲಿಯವರು ಕೂಡ ನಾವು ಕಥೆಗಳನ್ನ ಬರಿಬಹುದು, ಸಿನಿಮಾ ಮಾಡ್ಬೋದು ಅನ್ನುವಂಥದ್ದನ್ನ ತೋರಿಸ್ಕೊಟ್ಟಿದ್ದಕ್ಕೆ ನಾವು ಅವ್ರಿಗೆ ಮೊದಲನೇದಾಗಿ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಾವು ಪಿಕ್ಚರ್ಗಳನ್ನ ನಾವು ನೋಡ್ತಿರ್ಬೇಕಾದ್ರೆ ಇವತ್ತು ಪ್ರತಿದಿನ ನಾವು ಒಡಿ ಬಡಿ ಹಾಡು ಸಾಂಗ್ ಹಿಂಗಿಂತವೆಲ್ಲ ಇರ್ಬೇಕಂತ ನಾವೆಲ್ಲ ಅಪೇಕ್ಷೆ ಪಡ್ತಿದ್ವಿ ಈಗಿನ ಜನರೇಷನ್ ಅಲ್ಲಿ. ಆದ್ರೆ ಸೈದ್ಧಾಂತಿಕವಾಗಿರ್ತಕ್ಕಂಥ ವಿಚಾರಗಳಿರ್ತಕ್ಕಂಥ ಪಿಕ್ಚರ್ ಬಗ್ಗೆ ನಾವೆಲ್ಲರೂ ಕೂಡ ಆ ನೋಡಕ್ ಆಗ್ತಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಕುಟುಂಬ ಸಮೇತ ನೋಡುವಂತ ಚಿತ್ರಗಳನ್ನ ಇವತ್ತು ನಾವು ಚಿತ್ರಮಂದಿರಗಳಲ್ಲಿ ನೋಡ್ಬೇಕಾಗಿದೆ. ಆ ಕೆಂಚಾಲು ಮಂಚಾಲು ಬೇರೆ ಬೇರೆ ರೀತಿಯಿಂದ ವಡಿ ಮಗ ವಡಿ ಮಗ ಬಡಿ ಮಗ ಬಡಿ ಮಗ ಈ ನೋಡ್ತಿರ್ತಕ್ಕಂಥ ಸಾಂಗ್ಗಳನ್ನಾಗಿರ್ಬೋದು, ಅಲ್ಲಿರ್ತಕ್ಕಂಥ ಚಿತ್ರಗಳನ್ನಾಗಿರ್ಬೋದು ನೋಡ್ತಿದ್ರೆ ಅವು ಸಮಾಜಕ್ಕೆ ಏನು ಕೊಡ್ತಾವ ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡೋದ್ರಲ್ಲಿ ಸ್ವಲ್ಪ ಆ ಕಡಿಮೆ ಮಾಡ್ಕೊಂತಿದ್ವಿ ಅಂತ ಅನ್ಸುತ್ತೆ. ಹಾಗಾಗಿ ನಾವು ಅಂತ ಕಡಿಮೆ ಮಾಡ್ಬೇಕಂದ್ರೆ ಇವತ್ತು ರಾವುತ ಅನ್ನುವಂಥ ಚಿತ್ರದಲ್ಲಿ ಸೈದ್ಧಾಂತಿಕ ವಿಚಾರಗಳನ್ನ ಇಟ್ಕೊಂಡು ಸ್ಥಳೀಯ ಪ್ರತಿಭೆಗಳನ್ನ ಗುರುತಿಸಿ ಸ್ಥಳೀಯರಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಇಂಥ ಒಂದು ಸಿನಿಮಾಗಳನ್ನ ನಾವು ಅತಿ ಹೆಚ್ಚಾಗಿ ನಾವು ಪ್ರೋತ್ಸಾಹ ಮಾಡಬೇಕಾಗಿದೆ, ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.